ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಒಂದು ಮತನೇ ಆಗಲಿ ತಗೊಂಡು ಗೆದ್ದಂಥವ್ರನ್ನ ಗೆಲುವು ಅಂತ ಪರಿಗಣಿಸ್ತಾರೆ. ಅದೇ ರೀತಿ ಅವ್ರನ್ನ ಯಾವ ರೀತಿ ಗೆದ್ದೆ, ಯಾವ ರೀತಿ ಸೋತೆ ಅಂತಕ್ಕಂಥ ಪರಾಮರ್ಶೆ ಪ್ರಜಾಪ್ರಭುತ್ವದಲ್ಲಿಲ್ಲ. ಅದು ತಮ್ಮ ತಮ್ಮ ಮಾಡಿರ್ತಕ್ಕಂಥ ಕೆಲಸಗಳನ್ನು ತಮ್ಮ ತಮ್ಮ ಆತ್ಮವಿಮರ್ಶೆಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಈ ಏನು ಡಿಸಿಸಿ ಬ್ಯಾಂಕ್ ವಿಚಾರವಾಗಿ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ಪಕ್ಷದ ಮುಖಂಡರುಗಳು ಮಾಡಿರ್ತಕ್ಕಂಥ ಆಪಾದನೆಗಳಲ್ಲಿ ಕೆಲವು ಪದಗಳನ್ನು ನಾನು ನೋಡಿದೆ. ಪ್ರಜಾಪ್ರಭುತ್ವದ ಕಗ್ಗೊಲೆ, ಕಪಿಮುಷ್ಟಿ, ಜೊತೆಗೆ ಪಟಾಲಂ ಅನ್ನೋ ಒಂದು ಪದವನ್ನು ಕೂಡ ಉಪಯೋಗಿಸಿದ್ದಾರೆ. ಇವೆಲ್ಲ ಆಗ್ತಿರ್ತಕ್ಕಂಥದ್ದು ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನು, ಹಿಂದಿನ ಚುನಾವಣೆಯಲ್ಲಿ ಅವರೇ ಮಾಡಿರ್ತಕ್ಕಂಥ ಅನುಭವಗಳನ್ನು ಈ ರೀತಿ ಹೇಳಿರ್ತಕ್ಕಂಥದ್ದನ್ನು ನಾನು ಸಾಕ್ಷಿ ಸಮೇತ ನಿಮಗೆ ಕೊಡ್ಲಿಕ್ಕೆ ತಯಾರಾಗಿ ಬಂದಿದ್ದೇನೆ. ಏನು ಈ ಸಹಕಾರಿ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಸನ್ಮಾನ್ಯ ರಾಜಣ್ಣವರು ಅನಭಿಷಕ್ತ ದೊರೆ, ಸಹಕಾರಿ ಕ್ಷೇತ್ರದಲ್ಲಿ ಅನಭಿಷಕ್ತ ದೊರೆ. ಅವರು ಯಾವ ರೀತಿನಾರ ಸಹಕಾರಿ ರತ್ನ ಮತ್ತೊಂದು ಯಾವ ಪ್ರಶಸ್ತಿಗಳನ್ನು ಕೊಟ್ಟಿದ್ರು ಕೂಡ ಅದನ್ನು ಮೀರಿದಂಥ ಸಹಕಾರಿ ಕ್ಷೇತ್ರದಲ್ಲಿ ಅವರ ಸೇವೆ ಇದೆ. ನಾನಾದರೂ ಕೂಡ ಮೊನ್ನೆ ಮೊದಲನೇ ಚುನಾವಣೆಯಲ್ಲೇ ಸಹಕಾರಿ ಕ್ಷೇತ್ರಕ್ಕೆ ಬಂದು ಇಲ್ಲಿನ ವ್ಯವಸ್ಥೆಗಳನ್ನು ನೋಡಿ ನಿಜವಾಗ್ಲೂ ಕೂಡ ರೈತರಿಗೆ ಸಹಾಯ ಮಾಡ್ತಕ್ಕಂಥ, ಆಮೇಲೆ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ವ್ಯವಸ್ಥೆ ಈ ಸಹಕಾರಿ ಕ್ಷೇತ್ರದಲ್ಲಿ ಮನಗಂಡು ಚುನಾವಣೆ ನಿಲ್ಬೇಕು ಅಂತ ತೀರ್ಮಾನ ಮಾಡಿ ಹಾಲಿನ ಒಕ್ಕೂಟ ಚುನಾವಣೆಯಲ್ಲಿ ನಾನು ಕೂಡ ಪರಾಜಿತರಾಗಿ ಏನು ಸರ್ ನಾನು ಆಗಿದ್ದಂಥ ಸೋಲನ್ನು ನಾನು ಕೂಡ ಒಪ್ಕೊಂಡಿದ್ದೇನೆ. ಆದರೆ ನಾನೇನು ಈ ರೀತಿ ನಾನು ಸೋತಿದ್ದೀನಿ ಅಂತಕ್ಕಂಥದ್ದನ್ನ ಈ ಟೀಕೆ ಮಾಡ್ತಕ್ಕಂಥದ್ದು ಇವೆಲ್ಲ ಅಪ್ರಸ್ತುತ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಅಪ್ರಸ್ತುತ. ಇರೋರು ಗೆದ್ದವರೇ, ಸೋತಿರೋರು ಏನೋ ಮಾತಾಡ್ತಾರಪ್ಪ ಮಾಡ್ತಾರೆ ಅನ್ನೋದಕ್ಕೆ ಪುರಾವ ಇರಲ್ಲ, ಮಡ್ಡಲ್ಲ. ಸೋತಿರೋ ದುಃಖಕ್ಕೆ ಏನೋ ಮಾತಾಡ್ತಾರೆ ಅಂತಕ್ಕಂಥದ್ದನ್ನು ನಾನು ಯಾವುದೇ ರೀತಿಯ ಪತ್ರಿಕಾಗೋಷ್ಠಿನಾಗಲಿ ಸಾರ್ವಜನಿಕವಾಗಿ ಹೋಗ್ತಕ್ಕಂಥದ್ದು ಕೆಲಸವನ್ನು ಮಾಡಲಿಲ್ಲ. ಆದರೆ ಅವರು ಮೊನ್ನೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ ಕೆಲವು ಅಪಾದನೆಗಳು ನಿಜಕ್ಕೂ ಕೂಡ ಸತ್ಯಕ್ಕೆ ದೂರವಾದಂಥ ಮಾತುಗಳು. ಅದರೊಳಗಾಗಿ ವಿಶೇಷವಾಗಿ ರಾಜಣ್ಣವ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು, ಈ ಸಹಕಾರಿ ಕ್ಷೇತ್ರದ ಪಿತಾಮಹರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಖಂಡನೀಯ. ಅದೇ ರೀತಿ ಏನು ಒಂದು ಈ ಕಪಿಮುಷ್ಟಿಯನ್ನ ಪದವನ್ನು ಉಪಯೋಗಿಸಿದರೆ ಅವೆಲ್ಲವೂ ಕೂಡ ಅವರಿಗೆ ಅನ್ವಯಿಸ್ತಕ್ಕಂಥದ್ದು. ಅವರೇನೇನು ಹೇಳಿದ್ದಾರೆ ಡೆಲಿಗೇಟ್ಗಳನ್ನು, ಈಗ ಪ್ರಸ್ತುತ 45 ದಿವಸಕ್ಕೆ ಮುಂಚೆನೇ ಪ್ರಕ್ರಿಯೆ ಶುರು ಆಗ್ತದೆ. ನನಗೆ ಗೊತ್ತಿದ್ದಂಗೆ, ನನಗಿದೆ ಮೊದಲನೇ ಚುನಾವಣೆ. ಆ 45 ದಿವಸದಿಂದಲೇ ಡೆಲಿಗೇಟ್ ಫಾರಮ್ಗಳನ್ನು ಮೀಟಿಂಗ್ ಕರೀತಕ್ಕಂಥದ್ದು, ಮಾಡ್ತಕ್ಕಂಥದ್ದು ಎಲ್ಲ ಪ್ರಕ್ರಿಯೆಗಳನ್ನು ಮಾಡ್ತದೆ. ಅದನ್ನೇ ಒಂದು ಈ ರೀತಿಯಾದಂಥ, ಯಾಕಂದ್ರೆ ಅವರು ಹಿಂದಿನ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ, ಒಕ್ಕೂಟದ ಚುನಾವಣೆಯಲ್ಲಿ ಮಾಡಿರ್ತಕ್ಕ ಅನುಭವ ಇತ್ತಲ್ಲ, ಅದನ್ನೇ ಇವರು ಮಾಡಿರ್ಬೋದೇನೋ ಅನ್ನೋ ಊಹೆ ಮೇಲೆ ಹೇಳ್ಬಿಟ್ಟರು. ಅದಕ್ಕೆ ಒಂದೇ ಒಂದು ಉದಾಹರಣೆ, ನಾನು ಬೆಳಿಗ್ಗೆ 10 ಗಂಟೆಗೆ ಕೂಡ ಕರೆ ಮಾಡಿ ಹೇಳಿದ್ರು. ಇಲ್ಲದ್ರೆ ನಾನು ಒಂದು 35 ಸೊಸೈಟಿಗಳದ್ದು ಸಾಕ್ಷಿ ಸಮೇತ ಬರ್ತಾ ಇದ್ದೆ. ಒಂದೇ ಒಂದು ಚುನಾವಣೆ ಅಲ್ಲಿ ಮಾಡಿರ್ತಕ್ಕಂಥ ಒಂದೇ ಒಂದು ನಾನು ಸೋತಿದ್ದೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಯಾವತ್ತೂ ಕೂಡ ಯಾರ ಮುಂದೆ ಕೂಡ ಆಪಾದನೆ ಮಾಡ್ಲಿಕ್ಕೆ ಹೋಗಿರಲಿಲ್ಲ. ಈಗ ಅವ್ರು ಮಾಡಿರೋ ಆಪಾದನೆಗೋಸ್ಕರ ನಾನು ತಕ್ಕ ಉತ್ತರವನ್ನು ಕೊಡ್ಲಿಕ್ಕೆ ನಾನು ತಯಾರಿದ್ದೆ. ಒಂದು ಉದಾಹರಣೆ ಅಂದರೆ ಸೀಗಲಳ್ಳಿ ಕ್ಷೇತ್ರ, ಸೀಗಲಳ್ಳಿ ಒಂದು ಹಾಲು ಒಕ್ಕೂಟ ಕ್ಷೇತ್ರ ಇದೆ. ಅದನ್ನ 3 ಸರಿ, 4ನೇ ತಾರೀಕು, 9ನೇ ತಾರೀಕು, 13ನೇ ತಾರೀಕು 3 ದಿನ ಮೀಟಿಂಗ್ ಕರೆಸ್ತಾರೆ. 4ನೇ ತಾರೀಕು ಮಾಡಿರ್ತಕ್ಕಂಥ ಮೀಟಿಂಗ್ನಲ್ಲಿ ಇದು ಕೂಡ ತಾಳಿ ಬಗ್ಗೆ ನೋಡಿ, 3 ದಿವಸದ ಮೀಟಿಂಗ್ ಇದೆ. 4ನೇ ತಾರೀಕು ಅಂತ ಮೀಟಿಂಗ್ನಲ್ಲಿ ಒಬ್ಬರನ್ನ ಆಯ್ಕೆ, ಯಾರು ಕಾವ್ಯ ಅನ್ನೋದನ್ನ ಆಯ್ಕೆ ಮಾಡ್ತಾರೆ. ಕಾವ್ಯ ಅನ್ನೋದನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ಇನ್ನೊಂದು 13ನೇ ತಾರೀಕು ಅಂತ ಮೀಟಿಂಗ್ನಲ್ಲಿ ಏನು ಖಾಲಿ ಬಿಡಿಸ್ಕೊಂಡಿದ್ರು 28 ನಂದು ಯಾರ್ದು ಇನ್ನೊಬ್ರದ್ದು ಬಿಟ್ಟು ಖಾಲಿ ಅಂದ್ರೆ ಅದೇ ಕೆಲಸ ಇವರು ಖಾಲಿ ಬರ್ಸ್ಕೊಂಡಿರ್ತಕ್ಕಂಥ ಉದಾಹರಣೆ ಇದೆ ನೋಡಿ. ನೋಡಿ ಇವಾಗ ಸಮೇತ ನಿಮ್ ಸಾಕ್ಷಿ ಸಮೇತ ಕೊಟ್ಬಿಡ್ತೀನಿ ನಾನು. ಆಮೇಲೆ ಇನ್ನೊಂದು 9ನೇ ತಾರೀಕು ಅಂತ ಮೀಟಿಂಗ್ನಲ್ಲಿ ಮತ್ತೆ ತಿರ್ಗಾ ಏನಾಯ್ತೋ ಏನೋ ಗೊತ್ತಿಲ್ಲ, ಕಾವ್ಯ ಅನ್ನೋ ಹುಡುಗಿನ ಮತ್ತೆ ಅಧ್ಯಕ್ಷನಾಗಿ ಆಯ್ಕೆ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಇದೆ. ಅದಾದ್ಮೇಲೆ ಕೊನೆಗೆ 13ನೇ ತಾರೀಕು ಮಾಡಿರ್ತಕ್ಕಂಥ ಮೀಟಿಂಗ್ನಲ್ಲಿ ಖಾಲಿ ಇದೆ, ಖಾಲಿ ಇದೆ ನೋಡಿ ಅದನ್ನ ರೆಸೊಲ್ಯೂಷನ್.
ಹೆಸರು ರೆಸಲ್ಯೂಷನ್ ಅಂದ್ರೆ ಹೆಸರು ಮಾತ್ರ ಖಾಲಿ.
ಹೆಸರು ಖಾಲಿ ಇದೆ ಮಧ್ಯದಲ್ಲಿ. ಹೆಸರು ಖಾಲಿ ಇರ್ತದೆ. ಇದು ಒಂದು ಸ್ಯಾಂಪಲ್ ಹೇಳ್ತಾ ಇದ್ದೀನಿ ಅಷ್ಟೇ ನಿಮಗೆ. ಆಮೇಲೆ ಕೊನೆಗೆ ಕೊನೆ ಮೀಟಿಂಗ್ ಅಲ್ಲಿ ಮಾಡಿರ್ತಕ್ಕಂಥ ಒಂದು ರೆಸೊಲ್ಯೂಷನ್ ಅಲ್ಲಿ ಪುಟ್ಟಮ್ಮ ಉಮೇಶ್ ಅನ್ನೋರನ್ನ ಆಯ್ಕೆ ಮಾಡ್ತಾರೆ. ಈ ಎಲ್ಲಾ ಪ್ರಕ್ರಿಯೆಗಳಿಂದ ಮನದೊಂದು ಪಾಪ ಕಾವ್ಯ ಅನ್ನೋ ಹುಡುಗಿ ರಾಜೀನಾಮೆ ಕೊಡುತ್ತೆ. ರಾಜೀನಾಮೆ ಪತ್ರ ಇದು. ಇದು ಯಾರು ಪ್ರಜಾಪ್ರಭುತ್ವಕ್ಕೆ ಕೊಲೆ ಮಾಡಿದ್ದಾರೆ? ಇದು ಒಂದು ಸ್ಯಾಂಪಲ್ ಉದಾಹರಣೆ. ಇಂಥ 32 ಸೊಸೈಟಿಗಳು ದಾಖಲೆ ಸಮೇತ ನನ್ನ ಹತ್ರವೇ. ಇವೆಲ್ಲವನ್ನು ಇಟ್ಕೊಂಡು ನಾನು ಅರ್ಜಿ ಹಾಕಿ ಮರು ಚುನಾವಣೆಗೂ ಕೂಡ ಆದೇಶ ಮಾಡ್ತಕ್ಕಂಥ ಪುರಾವೆಗಳು ನನ್ನ ಹತ್ರ ಇವೆ. ಆದರೆ ಪ್ರಜಾಪ್ರಭುತ್ವದ ನಾವೆಲ್ಲ ನಮ್ಮ ರಾಜಣ್ಣವ್ರ ಗಡಿನಲ್ಲಿ ನಾನು ಬೆಳೆದವನು, ನಾವೆಲ್ಲ ಗಡಿನಲ್ಲಿ ಬೆಳೆದಿರ್ತಕ್ಕಂಥವ್ರು ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಟ್ಟು ಆ ಬೆಲೆಯಿಂದ ಉಳಿಸಬೇಕು, ಪ್ರಜಾಪ್ರಭುತ್ವದ ಗೌರವವನ್ನು ಎತ್ತಿಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಯಾವ ಈ ಆಪಾದನೆಗಳನ್ನು ಮಾಡಕ್ ಹೋಗಿರಲಿಲ್ಲ. ಈ ಪುರಾವೆಗಳನ್ನು ಯಾವತ್ತೂ ನಾನು ಯಾರಿಗೂ ಹೇಳಕ್ ಹೋಗಿರಲಿಲ್ಲ. ಅದೇ ರೀತಿ ಇನ್ನೊಂದು ದೇವರಳ್ಳಿ ಸೊಸೈಟಿ, ಇದು ದೇವರಳ್ಳಿ ಸೊಸೈಟಿಯನ್ನು ಖಾಲಿನ ಬಿರ್ಸ್ಕೊಂಡ್ಬಂದ್ಬಿಟ್ಟಿದ್ರು ರೆಸೊಲ್ಯೂಷನ್ ಅನ್ನು ಖಾಲಿ. ಇವೆಲ್ಲವನ್ನು ತಗೊಂಡು ನಾವು ಯಾರು ಮತ್ತೆ ಇದ್ರ ಸಣ್ಣಪ್ಪನವರು ಅರ್ಜಿ ಕೂಡ ಕೊಟ್ವಿ. ಅರ್ಜಿ ಕೂಡ ಕೊಟ್ಟಂತ ಸಂದರ್ಭದಲ್ಲಿ ಬೇರೆ ಬೇರೆ ಸೊಸೈಟಿಗಳು ಇನ್ನೊಂದು ಎರಡನೇ ಮೂರನೇದು ಉದಾಹರಣೆ ಜೋಗಿಹಳ್ಳಿದು. ಜೋಗಿಹಳ್ಳಿದು ಸಮ ಬಂದಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತ ನಮಗೇನು ಗೊತ್ತಿರಲಿಲ್ಲ. ಅವನು ಯಾರು ಗಿರೀಶ್ ಅಂತ ಕುಂಟ ಒಬ್ಬವನೇ, ಅವನು ನೀನು ಇನ್ನೊಂದಿನ ಇನ್ನೊಬ್ಬ ನನ್ನ ಪರ ಇನ್ನೊಂದು ರೆಸೊಲ್ಯೂಷನ್ ಮಾಡಲಿಲ್ಲ ಅಂದ್ರೆ ಇನ್ನೊಂದು ಕಾಲ್ ಮುರಾಕ್ತೀನಿ ಅಂತ ಹೇಳಿ ಅಧ್ಯಕ್ಷರಿಗೇನೆ ಸಮಾಧಾನದ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ ಇನ್ನೊಂದು ಓಟೆ ಮಾಡಿಸಿ ಡಬಲ್ ವೋಟಿಂಗ್ ಮಾಡಿಸಿ ಅವ್ರ ಹತ್ರ ಮಾಡಿರ್ತಕ್ಕಂಥದ್ದು.
ಡಬಲ್ ವೋಟಿಂಗ್
ಈ ಕಾಲು ಮುರಾಕ್ತೀನಿ ಮಡ್ತೀನಿ ಅಂತಕ್ಕಂಥದ್ದು ವಿಡಿಯೋ ಕಾಲ್ ನನ್ನ ಹತ್ರ ಇದೆ, ಇವೆಲ್ಲವೂ ನನ್ನ ಹತ್ರ ಎಲ್ಲ ಇದೆ, ತೋರಿಸ್ತೀನಿ ಬೇಕಾದ್ರೆ. ಕಾಲು ಮುರಾಕ್ತೀನಿ ಅಂತಕ್ಕಂಥದ್ದು ಎಲ್ಲ ಇವೆಲ್ಲ ಇವು ನನಗೆ ಸಮಯದ ಅಭಾವದಿಂದ ಇನ್ನು ಮಿಕ್ಕಿದ್ದ 30-35 ಸೊಸೈಟಿಗಳು ಈ ಥರ ಏನಿದ್ದಾವೆ ಅವನ್ನ ತರಕ್ಕಾಗ್ಲಿಲ್ಲ. ನಿನ್ನೆ ಹೇಳಿದ್ರೆ ನಾನೆಲ್ಲ ತಂದ್ಬಿಡ್ತಿದ್ದೆ. ಇವೆಲ್ಲ ಮಾಡಿರ್ತಕ್ಕಂಥದ್ದು ಯಾರು ಸ್ವಾಮಿ?
ನಾವ ಇದನ್ನ ಈ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಇವನ್ ಮಾಡಕ್ ಆಗ್ಲಿಲ್ಲ ಅನ್ನೋ ಒಂದು ಹತಾಶ ಭಾವನೆಯಿಂದ ಈ ರೀತಿ ಅಪಾದನೆಯನ್ನ ಮಾಡಿರ್ತಕ್ಕಂಥದ್ದು ಸತ್ಯಕ್ಕೆ 100ಕ್ಕೆ 100 ಸತ್ಯ. ಪಾಪ ಅವ್ರ ಜೊತೆಗೆ ಏನೋ ತಿಳಿದ ಅಮಾಯಕ ಹುಡುಗ ಸತ್ಯಪ್ರಕಾಶನ ಕೂರಿಸ್ಕೊಂಡು ಇಲ್ಲಿದ್ದೆಲ್ಲ ಸುಳ್ಳು ಹೇಳಿಸಿ ಅವ್ರ ತಂದೆಗೂ ಕೂಡ, ಅವರ ಬಾಳೆ ಬದುಕ್ತಂಥ ತಂದೆಗೂ ಕೂಡ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಈ ಮಹಾಶಯ ಮಾಡಿದ್ದಾರೆ. ಜೊತೆಗೆ ಹಾಲಿನ ಚುನಾವಣೆಯಲ್ಲಿ, ಮೊನ್ನೆ ಚುನಾವಣೆಯಲ್ಲಿ ಇವ್ರು ಏನ್ ಹೇಳಿದ್ದಾರೆ, 28 ಜನನು ಒಂದ್ ಕಡೆ ಕರ್ಕೊಂಡು ಹೋಗಿ ನೀವು ಮಾಡಿ ರೆಸೊಲ್ಯೂಷನ್ ಬಾರಿಸಿ ಖಾಲಿ ಬರ್ಸ್ಕೊಂಬಂದು ಎಲ್ಲೋ ಕರ್ಕೊಂಡು ಹೋಗಿ ಮಾಡಿದ್ರಿ ಮಟ್ಟಿದ್ರಿ ಅಂತಕ್ಕಂಥದ್ದನ್ನ ಅವರು ಅಪಾದನೆ ಮಾಡಿದ್ದಾರೆ. ಇವ್ರು ಚುನಾವಣೆಯಲ್ಲಿ ಕಲ್ಶೆಟ್ಟಿಹಳ್ಳಿ ಅನ್ನೋ ಒಬ್ಬ ಹುಡುಗನ್ನ ಕರ್ಕೊಂಡು ಅವ್ನು ನನಗಿಲ್ಲಿ ಎಲ್ಲ ಹೋಯ್ತತ್ರ ಎಂಥದ್ದು ಸಕಲೇಶ್ವರದ ಯಾವ್ದೋ ರೆಸಾರ್ಟ್ ಕೂಡ ಕೊಟ್ಟರೋಣ, ನಾನು ಬಂದು ಕರ್ಕೊಂಡು ಹೋಗ್ರಿ ಅಂತ ಮಾಡಿರ್ತಕ್ಕಂಥ ವಿಡಿಯೋ ಕಾಲ್ ಕೂಡ ಇದೆ ನನ್ನ ಹತ್ರ, ಕೇಳಿಸ್ಕೊಂತೀರಾ?
ಅದಕ್ಕೆ ನಾವು ಬಂದಿದ್ದೀವಿ, ಬರ್ತೀವಿ ಬಿಡು, ಅಲ್ಲಿ ಹಂಗೆ ನಾವು ಮಾತಾಡೋಣ.
ಅಲ್ಲ, ನೀವು ಯಾವಾಗ ಬಂದ್ರೆ ಆಗಲ್ಲ ಗುರುವೇ. ಈಗ ನಂತವ್ರು 20,000 ಇಸ್ಕೊಂಡೆ ಅವತ್ತೇ ಹೇಳ್ಬಿಟ್ಟಿದ್ರು ನಾನು, ಅವ್ರ ಜೊತೆಗೆ ಹೋಗ್ತೇನೆ ಅಲ್ಲ ನಮ್ದು.
ಇಲ್ಲ ಇಲ್ಲ, ನಾವು ಕೇಳಲಿ, ನಾವು ಅದು ಇದೆಲ್ಲ ಎಲ್ಲ ನಾವು 10 ಜನವರಿ ಇಷ್ಟು ಜನವರಿ ನಿಮ್ಮೂರವ್ರು ಬಂದರೆ ಪಕ್ಕದವ್ರು ಬಂದರೆ ನೀನ್ ಯಾಕೆ ಬರಲ್ಲ ಅಂತ ಹೇಳಿ ಹಂಗ ಇದು ಮಾಡಿ ಇದು ಮಾಡ್ಕೊಂಬಂದ್ರೆ.
ಮತ್ತು ರವೀಶು ನಂದೀಶಪ್ಪ ಬಂದು ಕಾರ್ನಿಂದ ಬಲವಂತ ಮಾಡಿದ, ಅದಕ್ಕೆ ಹೋದೆ ಅಂತ ಹೇಳಿನಂತೆ.
ಏ ಸುಳ್ಳು, ಯಾರೆಲ್ಲ ಯಾರನ್ನ ಹೇಳಿದ್ರು?
ಅವನಿಗೆ ರವೀಶ ಹೇಳಿದಂತ ಯಾಕಲ್ಲ.
ಸುಳ್ಳು ಸುಳ್ಳು, ಅವರೆಲ್ಲ ಪಾಪ ಹಂಗೆಲ್ಲ ಇದೆಲ್ಲ.
ಈಗ ಅಲ್ಲಿ ಓಟ್ ನನಗೆ ಹಾಕ್ತೀರೇನಪ್ಪ?
ಹಣ ಗ್ಯಾರಂಟಿ ಹಾಕ್ತೀವಿ, ನಾವೆಲ್ಲ ಇಲ್ಲಿ ತಲೆ ಕೆಡಿಸ್ಬೇಡ.
ನಾನು ಗುರ್ತೇನೆ ಹೇಳುವಲ್ಲಿ.
ಫ್ಯಾನ್ ಅಣ್ಣ.
ನಾನು ಮೊದಲನೇದೇ.
ಹ್ಞೂ, ಅದ್ ಯಾಕಣ್ಣ ನಮಗೆ?
ಅಲ್ಲ, ಇಂಥವೇ ಇಂಥವು ಇನ್ನು 3 ಉದಾಹರಣೆಗಳು ನನ್ನ ವಿಡಿಯೋ ಕಾಲವೇ. ಇವೆಲ್ಲ ಮಾಡಿರ್ತಕ್ಕಂಥದ್ದು ಹಾಲಿನ ಒಕ್ಕೂಟ ಚುನಾವಣೆಯಲ್ಲಿ ಈ ಎಲ್ಲಾ ರೀತಿ ಏನೇನು ಅವ್ರು ಏನ್ ಹೇಳಿದಾರಲ್ಲ, ಪ್ರಜಾಪ್ರಭುತ್ವದ ಕಗ್ಗೊಲೆ ಮತ್ತೊಂದು ಎಲ್ಲವನ್ನು ಕೂಡಿ ಈ ಚುನಾವಣೆಯಲ್ಲಿ ಇವತ್ತು ಅವರು ಗೆದ್ದಿದ್ದಾರೆ. ಅದೇ ಚುನಾವಣೆಯಲ್ಲಿ ಇವರು ಮಾಡಕ್ಕೆ ಯಾವ ಅವಕಾಶ ಇಲ್ಲ, ಅದಕ್ಕೆ ನಮ್ಮ ಮೇಲೆ ಅಪಾದನೆ ಮಾಡಿದ್ರು. ಜೊತೆಗೆ ಏನಿವತ್ತು ಹಾಲಿನ ಡೈರಿ ಈ ಕಳೆದ 2 ಸರಿ ಚುನಾವಣೆಯಲ್ಲಿ ಅವರು ಗೆದ್ದು ಮಾಡಿರ್ತಕ್ಕಂಥದ್ದು ಕೊಡುಗೆಗಾದ್ರೂ ಏನು ಅಂತಕ್ಕಂಥದ್ದನ್ನ ರವಿಯವರು ಪ್ರಶ್ನೆ ಮಾಡಿದ್ರು. ಅವ್ರ ಕೊಡುಗೆ ಏನಿಲ್ಲ. ಗೌಡಗೆರೆ ಹೋಬಳಿನಲ್ಲಿ 80 ಲಕ್ಷ ರೂಪಾಯಿ ಅವ್ಯವಹಾರ ಮಾಡಿ ಅದರಲ್ಲಿ ಅರ್ಧ ಅರ್ಧ ಮಾಡ್ಕೊಂಡು ಸೊಸೈಟಿ ಮುಚ್ಚಿದ್ದಾರೆ. 80 ಲಕ್ಷ ರೂಪಾಯಿ ವ್ಯವಹಾರ ಆಗಿದೆ. ಇವತ್ತು ಕೂಡ ಅದು ಅವರು ನಮ್ಮ ಮೇಷ್ಟ್ರೊಬ್ಬರು ನಟರಾಜ್ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ರಾಜಣ್ಣರ ಹತ್ರನೂ ಹೋಗಿದ್ರು, ಅದರ ಬಗ್ಗೆ ಎನ್ಕ್ವೈರಿ ಆಗ್ತದೆ. ಗೌಡಗೆರೆ ಸೊಸೈಟಿ, ಗೌಡಗೆರೆ ಸೊಸೈಟಿ ಇಂಥವು ನೂರಾರು ಉದಾಹರಣೆಗಳಿವೆ.
ಪಾಪ ಅವನು ತಿಕ್ಲಾಗ್ಬಿಟ್ಟ
ನಾಗರಾಜ್ ಈ ತರ ಮಾಡಿರ್ತಕ್ಕಂಥದ್ದು. ಆಮೇಲೆ ಬೂಸಾ ಸಪ್ಲೈನಲ್ಲಿ ಮಾಡಿರ್ತಕ್ಕಂಥದ್ದು, ಮತ್ತೊಂದು ಯಾವುದೇ ರೀತಿಯಾದಂಥ ಸವಲತ್ತುಗಳು ಬಂದಿರತಕ್ಕಂಥದ್ದೆಲ್ಲ ಕಮಿಷನ್ ಮಾಡ್ತಕ್ಕಂಥದ್ದು. ಒಬ್ಬರ ಪಟಾಲಮ್ಮ ಅವ್ರ ಕಡೆಯವ್ರನ್ನೊಬ್ಬರು ಇಲ್ಲಿ ಅಂಗಡಿನೇ ಓಪನ್ ಮಾಡಿಸೋರು, ರೈತ ಎಂಥದ್ದು ರೈತಲ್ಲ ಇಲ್ಲಿ ರೈತ ಅದು ಅಂಗಡಿ ರೈತ ಮಳಿಗೆ ಅಂತ, ರೈತ ಮಳಿಗೆ ಅಲ್ಲಿ ಜ್ಯೋತಿನಗರದಲ್ಲಿ ಆ ಗುಬ್ಬಿನವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಅಂಗಡಿ ಓಪನ್ ಮಾಡಿಸಿ ಅವ್ರ ಕಡೆಯಿಂದ ಎಲ್ಲ ಪರ್ಚೇಸಸ್ ಮಾಡ್ತಕ್ಕಂಥದ್ದು, ಎಲ್ಲ ಕಮಿಷನ್ಗಳನ್ನು ಮಾಡ್ತಕ್ಕಂಥದ್ದು, ಎಲ್ಲ ಬರೀ ಈ ರೀತಿಯಾದ ಅವ್ಯವಹಾರಗಳನ್ನು ಮಾಡಿ ಡೈರಿ ಇವತ್ತು ಇನ್ನು 5 ವರ್ಷದೊಳಗಡೆ ಸುಮಾರು 30-35 ಡೈರಿಗಳು ಸಂಪೂರ್ಣ ಕ್ಲೋಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇವೆಲ್ಲವನ್ನು ಏನಿಟ್ಟು ಇಟ್ಕೊಂಡಿದ್ರು? ಈಗ ಉದಾಹರಣೆಗೆ ತಿಪ್ಪನಹಳ್ಳಿ ಡೈರಿನಲ್ಲಿ ಅವತ್ತು ನಾವು ಎಲೆಕ್ಷನ್ ಹೋದಂಥ ಸಂದರ್ಭದಲ್ಲಿ, ಓಟ್ ಕೇಳಕ್ಕೆ ಹೋದಂಥ ಸಂದರ್ಭದಲ್ಲಿ ಬಟವಾಡೆ ಕೊಟ್ಟಿರಲಿಲ್ಲ. ಅವ್ರೇನು ಹೇಳ್ತಾರೆ, ಹಣ ನೀವು 1 ಲಕ್ಷ ರೂಪಾಯಿ ದುಡ್ಡು ಕೊಡ್ರಿ, ನಾವು ಬಟವಾಡೆ ಕೊಟ್ಬಿಟ್ಟು ಓಟ್ ಹಾಕ್ತೀವಿ. ಅದು ಸಂಘನ 10-15 ಲೀಟರ್ ಹಾಲು ಬರ್ತದೆ. ಈ ಸಂಘಗಳನ್ನ ಏನಕ್ಕೆ ಅವರು ಶ್ರೀಮಂತವಾಗಿ ಇಟ್ಕೊಂಡಿದ್ರು ಅಧಿಕಾರದಲ್ಲಿದ್ದಾಗ ಅಂದ್ರೆ, ಅವ್ರನ್ನ ಓಟಿನ ಆಸೆಗೋಸ್ಕರ ನಿಜವಾಗ್ಲೂ ಕೂಡ ಆದಂಥ ಸಂಘಗಳನ್ನ, ಅವೆಲ್ಲ ಸಂಘ ಇವತ್ತು ನಾಳೆ ಇನ್ನು 3-4 ತಿಂಗಳಲ್ಲಿ 30-35 ಸೊಸೈಟಿಗಳು ಮುಚ್ಚೋಗ್ತಾರೆ. ಇವರು ಓಟ್ ಹಾಕ್ಬೇಕು, ಗೆಲ್ಬೇಕು ಅನ್ನೋಕ್ಕಂಥದ್ದು ಅವ್ರು ಏನೇನು DCC ಬ್ಯಾಂಕಲ್ಲಿ ನಾವು ಮಾಡಿದೀವಿ ಅಂತ ಆಪಾದನೆ ಮಾಡಿದ್ರೆ ಅವೆಲ್ಲವನ್ನು ಕೂಡ ಅಕ್ಷರ ಶತಕ ಅವರು ಡೈರಿ ಎಲೆಕ್ಷನ್ ಅಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥದ್ದು ವಿಷಯ. ಇದೆಲ್ಲ ಆದ್ಮೇಲೂ ಕೂಡ ನಾವು ಪ್ರಜಾಪ್ರಭುತ್ವ ವಿರುದ್ಧವಾಗಿ ಗೆದ್ದಿರ್ತಕ್ಕಂಥದ್ದು ಅವರೇ ವಿವಾಹ, ನಾವು ಈ ರವಿಯವರಾಗ್ಲಿ ಮತ್ತೊಬ್ಬರಾಗ್ಲಿ ಅಲ್ಲ ಅಂತಕ್ಕಂಥದ್ದನ್ನು ಹೇಳಿ, ಈಗ ಆಯ್ತು, ಈ ಮೊನ್ನೆ ಚುನಾವಣೆ ಆಯ್ತಾ, ಇದಕ್ಕಾರ ಏನಾರು ಒಂದು ಕಡಿವಾಣ ಹಾಕ್ತಾರ ಅಂತ ಸಂದರ್ಭ ಬಂದ್ರೆ, ಈಗ ಏನೀಗೆಲ್ಲ ಅವರು ಎಲ್ಲ ಕಮಿಷನ್ಗಳನ್ನ ಮೊದಲು ದುಡ್ಡುಗಳು ಇಟ್ಕೊಂಡು ಕೊಡ್ತಾರೆ, ಈಗೆಲ್ಲ ಆನ್ಲೈನ್ ಅಲ್ಲಿ ಅವರಿಗೆ ಸವಲತ್ತುಗಳೆಲ್ಲ ಹೋಗ್ತದೆ. ಅದಕ್ಕೆ ಬೇರೆ ಬೇರೆ ದಾರಿ ಹುಡುಕೊಂತ ಇದೆ ಈಗಾಗಲೇ. ಈಗ ಇಲ್ಲಿ ಇದ್ರ ಹತ್ರ ಎಂಥದ್ದು ಟೋಲ್ ಗೇಟ್ ಹತ್ರ ಒಂದು ಭೂಮಿನ ಸುಮಾರು ಅದು 15-20 ಲಕ್ಷ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದನ್ನ 1.5 ಕೋಟಿಗೆ ಪರ್ಚೇಸ್ಗೆ ವ್ಯವಸ್ಥೆ ಮಾಡಿದ್ದಾರೆ. 1.5 ಕೋಟಿ ಪರ್ಚೇಸ್ ವ್ಯವಸ್ಥೆ ಮಾಡಿ ಹೈಟೆಕ್ ಮಳಿಗೆ, ನಂದಿನಿ ಮಳಿಗೆ ತೆಗಿಬೇಕು ಅಂತಕ್ಕಂಥ ವಿಚಾರವಾಗಿ ಅದರಲ್ಲಿ ಸುಮಾರು ಕೋಟಿ ಕೋಟಿಗಟ್ಟಲೆ ಹಣವನ್ನು ಹೊಡಿಲಿಕ್ಕೆ ಈಗಾಗಲೇ ತಯಾರಿ ನಡೆದಿದ್ರೆ, ಅದನ್ನು ಈಗಾಗಲೇ ನಮ್ಮ ವೆಂಕಟೇಶ್ ಅವರ ಅಧ್ಯಕ್ಷ ಗಮನಕ್ಕೂ ನಾನು ತಂದಿದ್ದೀನಿ. ಅದಾಗಕ್ಕೆ, ಆ ವ್ಯವಹಾರ ಆಗಕ್ಕೆ ಬಿಡುದಿಲ್ಲ. ಅದೇ ರೀತಿ ಇನ್ನೊಂದು ಏನಾಗ್ತದೆ ಅಂದ್ರೆ, ನಾವು ಈ ಕೋವಿಡ್ ಸಂದರ್ಭದಲ್ಲಿ ಒಂದು ಉದಾಹರಣೆ, ಸಣ್ಣ ಉದಾಹರಣೆ ಹೇಳ್ಬಿಡ್ತೀನಿ. ಸಣ್ಣ ಉದಾಹರಣೆ, ಕೋವಿಡ್ ಸಮಯದಲ್ಲಿ ನಾವು ಎಲ್ಲ ಸಹಕಾರ ಸಂಘಗಳಿಂದ 3-3 ಸಾವಿರ ರೂಪಾಯಿನ ವಸೂಲಿ ಮಾಡಿದ್ರು. ಏನಕ್ಕೆ ವಸೂಲಿ ಮಾಡಿದ್ರು? ಕೋವಿಡ್ನವ್ರಿಗೆ ಏನಾರು ಸಹಾಯ ಮಾಡಬೇಕು ನಾವು ಅನ್ನೋ ವಿಚಾರವಾಗಿ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಎಲ್ಲ ಮಾಡಿದ್ರು. ನಾನು ಸಂಘದ ಅಧ್ಯಕ್ಷ, ನಾವು 3,000 ರೂಪಾಯಿ ಕೊಟ್ವಿ. ಆಯ್ತು. ಅದು ಬಂದಂತ ಕ್ರೋಢೀಕರಣ ಆಗಿದಂತ ಸುಮಾರು 3.5-4 ಲಕ್ಷ ರೂಪಾಯಿ ಹಣ ಬಂದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರು, ಆಂಬುಲೆನ್ಸ್ ಅನ್ನ ಕೊಡಬೇಕು, ನಾವು ಒಕ್ಕೂಟದಿಂದ ಒಂದು ಆಂಬುಲೆನ್ಸ್ ಅನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಆಂಬುಲೆನ್ಸ್ ಅನ್ನು ಕೊಡಿಸ್ಲಿಲ್ಲ, ಏನೂ ಮಾಡಲಿಲ್ಲ. ಅದ್ರ ದುಡ್ಡಿನಲ್ಲಿ ಅಲ್ಲಿ ಫಿಲ್ಟರ್ ಮಾಡಿದ್ದಾರೆ. ಇದರ ಫಿಲ್ಟರ್ ಯೂನಿಟ್ ಇದೆ ಇದ್ರ ಮುಂದೆ. ಅದಕ್ಕೆ ಒಕ್ಕೂಟದ ನೀರು, ಒಕ್ಕೂಟದ ಹಣ, ಇದು ಜಾಗ, ಆಮೇಲೆ ಕರೆಂಟ್ ಬಿಲ್ಲು ಒಕ್ಕೂಟ ಕಟ್ತಾ ಇದೆ. ಅದನ್ನ ನಡೆಸ್ತಕ್ಕಂಥವ್ರಿಗೆ ಯಾವುದೇ ರೀತಿಯಾದಂಥ ಹಣ ಮಾಡ್ತಾರೆ. ಯಾರು ಚಿತ್ತಯ್ಯ ಅನ್ನೋರು ನಡೆಸ್ತಾ ಇದ್ದಾನೆ. ತಿಂಗಳು 60,000 ರೂಪಾಯಿ ವಸೂಲಿ ಆಗ್ತಾ ಇದೆ. 60,000 ರೂಪಾಯಿ 30,000 ರೂಪಾಯಿನ ಈತ ತಗೋತಾನೆ, 30,000 ರೂಪಾಯಿ ನಡೆಸಲಿ ಕೊಡ್ತಾನೆ. ಅಜ್ಜಣ್ಣ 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 ಅದು ಸರ್ ನಮ್ಮ ಸಹಕಾರಿ ಸಂಘಗಳೆಲ್ಲ ಸುಮಾರು 128 ಸಹಕಾರಿ ಸಂಘಗಳು 3-3 ಸಾವಿರ ರೂಪಾಯಿ ವಸೂಲಿ ಮಾಡಿ ದುಡ್ಡನ್ನ ಕೋವಿಡ್ ನಲ್ಲಿ ಮಾಡ್ತಕ್ಕಂಥದ್ದನ್ನ ಇದು ಆಂಬುಲೆನ್ಸ್ ಕೊಡಬೇಕು ಅಂತ ಹೇಳಿ ಮಾಡಿ ಅದನ್ನ ವಾಟರ್ ಫಿಲ್ಟರ್ ಮಾಡಿ ಅದರಲ್ಲಿ ಬರ್ತಕ್ಕಂಥ ಹಣ. ಆಮೇಲೆ ರಂಗನಾಥ ಕಾಲೇಜ್ ಹತ್ರ ಒಂದು ಔಟ್ಲೆಟ್ ಇದೆ. ಆ ಔಟ್ಲೆಟ್ ಅನ್ನ ಅತಿ ಕಡಿಮೆ ಕಡಿಮೆ ಬೆಲೆಗೆ ಬಾಡಿಗೆ ಕೊಟ್ಟಿದ್ದಾರೆ. ಯಾರ್ಯಾರು ಅಂತದ್ದು ಅದು ಹೋಟ್ಲ್ ಇದೆಯಲ್ಲ,
ಅದ್ಯಾರ ತಂಗಿ ಮಗ್ಗ ಏನಾದ್ರು
ಅಲ್ಲ ಹೋಟ್ಲ್ ಇದೆಯಲ್ಲ ಇವ್ರು ವಿನಯ್ ಮುಂದೆ ಸಮೃದ್ಧಿ ಹೋಟ್ಲ್ ಹನುಮಂತರಾಯಪ್ಪ ಅವ್ರು ಯಾವ್ದು ಹೆಸರು ಕೊಟ್ಟಿದ್ದಾರೆ. ಅದಕ್ಕೆ ತಿಂಗಳಿಗೆ 60,000 ರೂಪಾಯಿನ 60,000 ರೂಪಾಯಿನ ತಿಂಗಳಿಗೆ ವಸೂಲಿ ನಡೀತಾ ಇದೆ. ಈ ರೀತಿಯಾದಂಥ ವಸೂಲಿಗಳನ್ನು ಮಾಡಿಕೊಂಡು ಬಂದಂತ ಹಣದಲ್ಲಿ ಮೊನ್ನೆ ಯಾರಿಗೋ 3-4 ಜನಕ್ಕೆ 1.5-2 ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥ ಪುರಾವೆ ಇದೆ. DCC bank ಅವ್ರು ಓಟ್ ಹಾಕ್ಸ್ಕೊಳಕ್ಕೆ 1.5-2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟವ್ರೆ. ಈಗ 1.5-2 ಲಕ್ಷ ರೂಪಾಯಿ ದುಡ್ಡು ಕೊಡೋಕೆ ಹಣ ಇವ್ರಿಗೆ ಎಲ್ಲಿಂದ ಬಂತು? ಈ ಒಕ್ಕೂಟದಲ್ಲಿ ಮಾಡಿರ್ತಕ್ಕಂಥ ಹಣ ದುರುಪಯೋಗ ಮಾಡಿರ್ತಕ್ಕಂಥ ಸೊಸೈಟಿಗಳನ್ನು ಮುಳುಗಿಸಿ ಮಾಡಿರ್ತಕ್ಕಂಥ ಹಣ ಇದೆಲ್ಲ ಮಾಡಿದ್ದಾರೆ. ಯಾವತ್ತೂ ಈ ಸೆಕ್ರೆಟರಿಗಳನ್ನ ಈ ಕಪಿಮುಷ್ಟಿ ಅನ್ನೋ ಪದ ನಿಜವಾಗ್ಲೂ ಕೂಡ ಅವರಿಗೆ ಅನಿಸುತ್ತೆ. ಅವರು ಸುಮಾರು 45-50 ಜನ ಸೊಸೈಟಿ ಕಾರ್ಯದರ್ಶಿಗಳನ್ನ ಕಪಿಮುಷ್ಟಿಲಿ ಇಟ್ಕೊಂಡ್ಬಿಟ್ಟು ಅವ್ರು ಮಾಡೋ ಅವ್ಯವಹಾರಗಳು ಏನು ಹಾಲುಗಳನ್ನ ಹಾಕ್ತಕ್ಕಂಥದ್ದು ಟೆಸ್ಟಿಂಗ್ ಅಂತ ತೆಗಿತಾರೆ. ಇದು ಆಳ ಉದ್ದ ಬಹಳ ಇದೆ, ಇದರಲ್ಲಿ ಬಹಳ ಇದೆ. ನಾನಂತೂ ಮೊನ್ನೆ ಅದ್ರಲ್ಲಿ 5 ಪೈಸದ ಭಾಗ ತಿಳ್ಕೊಳಕ್ಕಾಗ್ಲಿಲ್ಲ. ಆ ಟೆಸ್ಟಿಂಗ್ ಅಲ್ಲೇನೆ 15-20 ಲೀಟ್ರು ಹಾಲು ಬೇರೆ ಹೆಸರಿಗೆ ಹಾಕ್ತಾರೆ. ಅದು ಬಂದಿರ್ತಕ್ಕಂಥ ಹಣನ ಇವರು ವಸೂಲಿ ಮಾಡ್ತಾರೆ. ಇಂಥವ್ರು 45-50 ಜನದನ್ನ ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರಗಳನ್ನ ಅವರ ಕಪಿ ಮುಷ್ಟಿಲಿ ಇಟ್ಕೊಂಡು ಈ ಡೈರಿ ಚುನಾವಣೆಯಲ್ಲಿ ಗೆದ್ದು ಅವರು ಮಾಡಿರ್ತಕ್ಕಂಥ ವ್ಯವಹಾರಗಳನ್ನ ಇವರು ಮಾಡಿದರೆ ಗೆದ್ದಿರೋರು ಅಂತ ಹೇಳಿ ಅಪಾದನೆ ಮಾಡಿದರೆ ಬಿಟ್ರೆ, ಈ ರಾಜಣ್ಣ ಅವ್ರ ನೇತೃತ್ವದಲ್ಲಿ ನಿಜವಾಗ್ಲೂ ಕೂಡ ಈಗ ಅವರು ನಮ್ಮ ತಾಲೂಕಿಗೆ ಮಧುಗಿರಿ ಬಿಟ್ರೆ ಎರಡನೇ ಸ್ಥಾನದಲ್ಲಿ ನಾವು ಶಿರಾ ತಾಲೂಕಿಗೆ ಮಾಡಿ ಸಾಲ ಕೊಡೋದೊಂದೇ ಅಂತಲ್ಲ, ಅವ್ರು ಎಷ್ಟು ಜನ ಅನುಯಾಯಿಗಳಿಗೆ ಯಾವ್ಯಾವ ರೀತಿ ಸಹಾಯ ಮಾಡಿದರೆ ಏನೇನು ಮಾಡಿದ್ದಾರೆ ಅಂತಕ್ಕಂಥ ನಾನೆಲ್ಲವೂ ಅಕ್ಷರಶಃ ಬಲ್ಲೆ.
100.
ಅದರಿಂದ ಅವ್ರ ಸೇವೆನ ಮನಗಂಡು ನಾವು ನಿಜವಾಗ್ಲೂ ಕೂಡ ಅವ್ರು ಹೇಳ್ದಾರನ್ನ DCC ಬ್ಯಾಂಕಿಗೆ ಅವಿರೋಧವಾಗಿ ಆಯ್ಕೆ ಮಾಡ್ತಕ್ಕಂಥ ಮಾಡಿದ್ರೆ ನಿಜವಾಗ್ಲೂ ಕೂಡ ಒಂದು ಗೌರವ ಕೊಟ್ಟಂತ ಸಂದರ್ಭ ಬರ್ತಿತ್ತು. ಆದರೆ ಇವರಂತ ಕಚಡ ರಾಜಕಾರಣಿಗಳು ಮಾಡ್ತಕ್ಕಂಥದ್ದಕ್ಕೆ ನಾವು ಅವ್ರಿಗೆ ಪಾಪ ಮನನೊಂದು ಅವರು ಚುನಾವಣೆಗೆ ಪ್ರಜಾಪ್ರಭುತ್ವ ದೇವಸ್ಥಾನದಲ್ಲಿ ಚುನಾವಣೆ ಆಗಲಿ ನಡೀಲಿ ಅಂತೇಳಿ ಒಂದು ಮನಸ್ಸೊಪ್ಪಿ ಅವರು ಚುನಾವಣೆಯನ್ನು ನಡೆಸಿ ಪಾರದರ್ಶಕವಾಗಿ ಚುನಾವಣೆ ನಡೆದಿದೆ. ಅದ್ರ ಪ್ರಕಾರ ಆಯ್ಕೆಯಾಗಿದ್ದಾರೆ. ಅವರು ಇರಲ್ಲ. ಇನ್ನೊಬ್ಬರು ಈ ಬರೀ ಸಹಕಾರ ಸಂಘ ಅಂತಲ್ಲ, ಇದು ವ್ಯವಹಾರ, ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥದ್ದು, ಸಾಲ ಕೊಡ್ತಕ್ಕಂಥದ್ದು, ವಸೂಲಿ ಮಾಡ್ತಕ್ಕಂಥದ್ದು. ಇಂಥ ಸಂಸ್ಥೆನ ಸರ್ಕಾರ ನಡೆಸ್ತಕ್ಕಂಥ SBIಗಳು, ಕೆನರಾ ಬ್ಯಾಂಕ್ಗಳು, ಇಂಥದ್ದು ದೊಡ್ಡ ದೊಡ್ಡ ಕಂಪನಿಗಳೇ ಬಿದ್ದೋಗವೆ ಸಾಲ ವಸೂಲಿ ಮಾಡೋಕ್ಕಾಗ್ದಲ್ಲಿ. ಅಥವಾ ಮತ್ತೆ ಪುನರ್ಜೀವನ ಮಾಡ್ಲಿಕ್ಕೂ ಸಹಾಯ. ಅಂಥದ್ರಲ್ಲಿ ರಾಜಣ್ಣ ಅವರು ಈ ಒಂದು DCC bank ಒಂದೇ ಅಂತಲ್ಲ, ಅಪೆಕ್ಸ್ ಬ್ಯಾಂಕು ಅವರು ನೇರ ನಿಷ್ಠುರ ಯಾವ ರೀತಿ ಮಾತಾಡ್ತಾರೆ, ಇದ್ದದ್ದು ನಿದ್ದಂಗೆ ಮಾತಾಡೋದಕ್ಕೆ ಅವ್ರಿಗೆ ಮೊನ್ನೆ ಶಿಕ್ಷೆ ಆಗಿದೆ ಏನಕ್ಕೆ ಅಂತಲೂ ತಮಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಅದು ಯಾವುದಕ್ಕೂ ಮನಗುಂಜಲ್ಲ ಅವರು, ಯಾವುದೇ ರೀತಿಯಾದಂಥ ಅಧಿಕಾರಕ್ಕೂ ಅಂಟ್ಕೊಂಡು ಕೂತ್ಕೊಂಡಿದ್ದಿಲ್ಲ. ಅವರು ಕೇಳಿದ ತಕ್ಷಣ ರಾಜೀನಾಮೆ ಬಿಸಾಕ್ ಬಂದರು. ಅವರ ಕ್ಷೇತ್ರ ಸಹಕಾರಿ ಕ್ಷೇತ್ರದಲ್ಲಿ ಅವರ ಅವಿರತ ಸೇವೆ ನಿರಂತರವಾಗಿ ನಮ್ಮ ತಾಲೂಕಿಗೆ ಸಿಗುತ್ತದೆ. ಅದಕ್ಕೆ ರವಿಯವರನ್ನು ಆಯ್ಕೆ ಮಾಡಿ ಅವರೆಲ್ಲರಿಗೂ ಮಾಡಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇವೆ. ಅಥವಾ ಮುಂದಿನ ದಿನಗಳಲ್ಲಿ ಈ ಡೈರಿದನ್ನ ನಾನು ಕೂಡ ಸುಮ್ಮನಾಗಿದ್ದೆ, ಯಾಕೆ ಬೇಕು, ನಾವು ಸೋತಿದ್ದೀವಿ, ಜನ ನಮ್ಮನ್ನು ಸೋಲಿಸಿದರೆ, ಯಾವ ಮಾರ್ಗದಲ್ಲಿ ಸೋಲಿಸಿದಾರೋ ಗೊತ್ತಿಲ್ಲ, ಸೋಲನ್ನು ಒಪ್ಕೊಂಡಿದ್ದೀವಿ. ಇದು ಪ್ರಜಾಪ್ರಭುತ್ವದಲ್ಲಿ ಇಟ್ಟಿರ್ತಕ್ಕಂಥ ನಾನಾದ್ರೂ ಕೂಡ ಇರ್ತಕ್ಕಂಥ ನಂಬಿಕೆ. ಆ ನಂಬಿಕೆನಲ್ಲಿ ಏನೇನು ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾನೇನು ಮಾಡಕ್ ಹೋಗಿರ್ಲಿಲ್ಲ. ಆದ್ರೆ ಇವತ್ತಿಂದ ನಾನು ಎಚ್ಚೆತ್ಕೊಂತೀನಿ. ನೀವೆಲ್ಲರೂ ಕೂಡ ಸಹಕಾರ ಮಾಡಿ. ಇದುವರೆಗೂ 2 ವರ್ಷದ ಅವಧಿನಲ್ಲಿ ಏನೇನು ಅವ್ಯವಹಾರಗಳಾಗಿವೆ, ಯಾವ ಡೈರಿಯಲ್ಲಿ ಎಸ್ಟೇಟ್ ಮಾಡವೆ ಅಂತಕ್ಕಂಥದ್ದನ್ನು ಮಾಡಿ ಎಲ್ಲವನ್ನು ಮಾಡಿ ಇವರ ಆಯ್ಕೆಯನ್ನು ಅನೂರ್ಜಿತಗೊಳಿಸ್ತಕ್ಕಂಥ ಪುರಾವೆ ಕೂಡ ನನ್ನ ಹತ್ರವೇ. ಆ ರೀತಿ ಕೆಲಸವನ್ನು ಮಾಡಬೇಕಾಗ್ತದೆ. ಅದನ್ನ ಮಾಡಿ ಇಂಥವ್ರನ್ನ ಈ ಕೆಟ್ಟ ಮನೋಭಾವ ಇರ್ತಕ್ಕಂಥ ವ್ಯಕ್ತಿಗಳನ್ನ ಈ ಸಹಕಾರ ಕ್ಷೇತ್ರದಿಂದ ದೂರ ಇಡಿಸ್ಬೇಕು, ಉಚ್ಚಾಟನೆ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಮನವಿ, ಪಾಪ ಸತ್ಯಪ್ರಕಾಶ್ ಮತ್ತೊಬ್ಬರು ಅಕ್ಕಪಕ್ಕ ಕೂತಿರೋ ನೋಡೋದೆಲ್ಲ ಅಮಾಯಕರು. ಇವರು ಗೋಮುಖ ವ್ಯಾಘ್ರ ಇದ್ದಂಗೆ. ಗೋಮುಖ ವ್ಯಾಘ್ರನ ಮಾತು ಕೇಳಿ ನೀವು ಪಕ್ಷ ಪಾರ್ಟಿನ ನಿಮ್ಮ ಹೆಸರನ್ನ ಹಾಳು ಮಾಡ್ಕೋಬೇಡ್ರಿ, ದಯಮಾಡಿ. ಏನೋ ಒಂದು ಪಕ್ಷದಲ್ಲಿ ಉಳಿದಿರಿ ಮಾಡಿದಿರಿ, ನಿಮ್ಮ ತಂದೆಯವರಾಗ್ತಕ್ಕಂಥ ಪಕ್ಷದಲ್ಲಿ ಅಂತೇಳಿ ನಾನಾದ್ರೂ ಕೂಡ ಅವ್ರಿಗೆ ಮನವಿ ಮಾಡ್ತಾ ಈ ಪತ್ರಿಕಾಗೋಷ್ಠಿಯಲ್ಲಿ ನನಗಾದ್ರೂ ಕೂಡ ನಾನು ಇದೊಂದು ಒಳ್ಳೆ ಅವಕಾಶ, ನಾನು ಸುಮ್ಮನಾಗಿದ್ದೆ. ರೈತರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ತಡಿಬೇಕು, ಮುಟ್ಬೇಕು. ಯಾಕಪ್ಪ ನಾವು ಸುಮ್ಮನೆ ಹೋಗಿ, ಯಾಕಂದ್ರೆ ಇಲ್ಲಿ ಈ ಎಂತ ಇವೆಲ್ಲ ಮಾಡಕ್ ಹೊರಟಂತ ಸಂದರ್ಭದಲ್ಲಿ ಅದೇ ತಾಲೂಕಿನ ಆಡಳಿತ ಹಿಡಿದಿರ್ತಕ್ಕಂಥ ಪ್ರಭುಗಳು ಕೂಡ ಇದ್ರಲ್ಲಿ ಸಹಕಾರ ಮಾಡಬೇಕಾಗ್ತದೆ. ಆದ್ರೆ ಅವರು ರವಿಯಣ್ಣವ್ರ ಅವತ್ತು ಓಪನ್ ಭಾಷಣ ಮಾಡಿದ್ರು, ಅವ್ರು ಯಾವ ರೀತಿ ಇದ್ದೋ ಬೇರೆ ಇದಕ್ಕೆ ಚುನಾವಣೆ ತಲೆ ಕೆಡಿಸ್ಕೊಳಲ್ಲ, ಬೇರೆ ಇದಕ್ಕೆ ತಲೆ ಕೆಡಿಸ್ಕೊಳಲ್ಲ. ಹಂಗಿದ್ದಾಗ ಯಾಕೆ ಅಂತ ನಾನು ಸುಮ್ಮನಾಗಿದೆ. ಈಗ ನನಗೊಂದು ಶಕ್ತಿ ಬಂದಿದೆ, ಇದ್ರ ಮುಖಾಂತರ ಅವರಿಗೆ ನಾವು ಉತ್ತರವನ್ನು ಕೊಡ್ತಕ್ಕಂಥ ಇದಕ್ಕೆ ನಾನು ತಯಾರಾಗಿದ್ದೇನೆ. ಎಲ್ಲ ಪುರಾವೆಗಳನ್ನ ನಾನು ಸಂಗ್ರಹಿಸಿದ್ದೇನೆ. ಇವನ್ನ COD ತನಿಖೆಗೆ ಎಲ್ಲಿಂದ ಗೌಡಗೆರೆ ಹೋಬಳಿಯಿಂದನೇ, ಗೌಡಗೆರೆ ಸೊಸೈಟಿಯಿಂದನೇ ಇಲ್ಲಿಂದ ತನಿಖೆ ಶುರು ಮಾಡಿಸ್ತೀನಿ. ಭೂತಪ್ಪ ಮುಡಿದು ಅದೇನೆ
ಹೊಸದಾಗಿ ಒಂದೇನಹಳ್ಳಿನಾಗೆ ಇವರು ಸೆಕ್ರೆಟರಿ ಅವ್ರ ಅಕೌಂಟ್ಗೆ ಹಾಕಿರ್ತಾರೆ ದಿನ 5 ಲೀಟ್ರು.
ಅದೇ ಅದೇ 5 ಲೀಟರ್ 15 ಲೀಟರ್ ತನಕ ಹಾಕಿದ್ದಾರೆ. ಎಲ್ಲ ಪುರಾವೆಗಳವೆ. ಇವೆಲ್ಲವನ್ನು ಮಾಡಿ ನಾವು ಎಲ್ಲೆಲ್ಲಿಗೆ ತಲುಪಿಸ್ಬೇಕು, ಯಾರ್ಯಾರಿಗೆ ಮಾಡಬೇಕು ಅಂತಕ್ಕಂಥದ್ದನ್ನ ಮಾಡಿ ನಿಜವಾಗ್ಲೂ ಕೂಡ ಒಂದು ತಾಲೂಕಿನ ರೈತರಿಗೆ ಒಳ್ಳೆ ರೈತರಿಗೆ, ವಿಶೇಷವಾಗಿ ರೈತರಿಗೆ ಸಹಾಯ ಮಾಡ್ತಕ್ಕಂಥದ್ದಕ್ಕೆ ಒಳ್ಳೆ ಅಭ್ಯರ್ಥಿಗಳು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭಕ್ಕೆ ನಾನಾದ್ರೂ ಕೂಡ ಇವತ್ತಿನಿಂದ ಚಾಲನೆ ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತೇನೆ.
15,000 ರೂಪಾಯಿ.
ನಮಸ್ಕಾರಗಳು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ. ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.